Hi friends, welcome back to my channel. ಈಗಾಗಲೇ ನಾನು ಶ್ರೀ ಅಖಿಲ Havyaka Mahasabha ದ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ನಮ್ಮದೊಂದು ಡಾನ್ಸ್ ಕೂಡ ಇತ್ತು ಅಂತ ಹೇಳಿದ್ದೀನಿ ಅಲ್ವಾ ಫ್ರೆಂಡ್ಸ್. ಆ ಡಾನ್ಸು ನಾವು ಯಾವ ಹಾಡಿಗೆ ಮಾಡಿದ್ದೀವಿ ಅಂತ ನೀವೇನೇ ಕಾಮೆಂಟಲ್ಲಿ ನನಗೆ ಹೇಳಬೇಕು ಫ್ರೆಂಡ್ಸ್. ಯಾಕೆಂದರೆ ನನಗೆ ಮ್ಯೂಸಿಕ್ಕಿಗೆ ಯಾವಾಗಲೂ ಕಾಪಿರೈಟ್ ಬರ್ತಾಯಿತ್ತು. ಅದಕ್ಕೋಸ್ಕರ ನಾನು ಆ ಕಾಪಿರೈಟ್ ಬರುತ್ತೆ ಅಂತ ಆ ಸೌಂಡನ್ನು ನಾನು ಬೇರೆ ಚೇಂಜ್ ಮಾಡಿ ಹಾಕಿದ್ದೀನಿ ಮ್ಯೂಸಿಕ್ಕನ್ನು. ಅದಕ್ಕೋಸ್ಕರ ನಿಮಗೆ ಯಾವ ಹಾಡಿಗೆ ನಾವು ಮಾಡಿರೋದು ಅಂತ ನಿಮಗೆ ಆ ಒರಿಜಿನಲ್ ಹಾಡು ಗೊತ್ತಾದರೆ ಖಂಡಿತ ಕಾಮೆಂಟಲ್ಲಿ ಹೇಳಿ. ಹಾಗೆ ನಮ್ಮ ಡಾನ್ಸ್ ಇಷ್ಟ ಆದರೆ ಒಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ನಾವು ಜಾಸ್ತಿ ಏನು ಪ್ರಾಕ್ಟೀಸ್ ಮಾಡಿಲ್ಲ, ಪ್ರಾಕ್ಟೀಸ್ ಇಲ್ಲದೇ ನಾವು ಮಾಡಿರೋದ್ರಿಂದ ಒಂದೆರಡು ಕಡೆ ಸ್ವಲ್ಪ ತಪ್ಪಿರ್ಬೋದು ನಮ್ಮ ಸ್ಟೆಪ್ಪು. ಅದನ್ನು ಕೂಡ ನೀವೇನು ಅಂದ್ಕೊಳ್ಳೋದೇ ನಮ್ಮ ಈ ಡಾನ್ಸನ್ನು ಇಷ್ಟಪಟ್ಟು ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಹಾಗೆ ನಿಮಗೆ ನನ್ನ ಚಾನಲ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆಯೇ ನಾವೆಲ್ಲ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದೀವಿ ಅಂತ ನಿಮಗೆ ನಾವೆಲ್ಲ ಈ ರೆಡಿಯಾಗಿರೋದು ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವಾಗ ನಾವು ಸ್ಟೇಜ್ಗೆ ಹೋಗೋಣ. ಸ್ಟೇಜ್ನಲ್ಲಿ ನಮ್ಮದು ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸು ಅಂತ ಕೂಡ ನೀವು ನೋಡಿ. ನಾನು ಹಾಕಿರುವಂಥ ಈ ಡಾನ್ಸಿನ ಹಾಡು ಯಾವುದು ಅಂತ ಕೂಡ ಹೇಳಿ.
ಜೇನಿನ ಗೂಡು ನಾವೆಲ್ಲ ಎಂದು ನರ್ತಿಸಿದ ಮೈತ್ರಿ ಭಟ್ ಮತ್ತು ತಂಡದವರಿಗೆ ಧನ್ಯವಾದಗಳು. ಇವರಿಗೆ ಗೌರವ ಸಮರ್ಪಣೆ ಶ್ರೀಮತಿ ನಿಧಿ ಭಟ್ ಅವರಿಂದ. ಉಷಾ ಭಟ್, ಶ್ರೀಮತಿ ಅಶ್ವಿನಿ ಮೋಹನ್, ಶ್ರೀಮತಿ ಮೈತ್ರಿ ಭಟ್ ಮತ್ತು ಶ್ರೀಮತಿ ಅರ್ಚನಾ. ಎಲ್ರಿಗೂ ಒಂದು ಜೋರಾದ ಚಪ್ಪಾಳೆ ಬರಲಿ. ಮಹಿಳಾ ದಿನಾಚರಣೆಯ ಕ್ರಮಕ್ಕೆ ದಯವಿಟ್ಟು ಕ್ಷಮಿಸಿ, ಅಂತ್ಯಾಕ್ಷರಿಯ ಪ್ರೈಸ್ ವಿತರಣೆ ಇದೀಗ ನಡೆಯಲಿದೆ.
ನಾವು ಡಾನ್ಸ್ ಮಾಡಿದಂಥ ಹಾಡುಗಳು ಯಾವ್ಯಾವುದು ಅಂತ ನೀವು ಗೆಸ್ ಮಾಡಿದ್ರ ಫ್ರೆಂಡ್ಸ್? ಯಾವುದು ಅಂತ ಗೊತ್ತಾದರೆ ಖಂಡಿತ ಕಾಮೆಂಟಲ್ಲಿ ನನಗೆ ರಿಪ್ಲೈ ಮಾಡಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.